ನಮಸ್ಕಾರ ವಿದ್ಯಾರ್ಥಿಗಳೇ, ನಾವೀಗ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು ದ್ವಿತೀಯ ಪಿ ಯು ಸಿಗಾಗಿ ಸರಳೀಕರಿಸಿರುವ ಪ್ರಶ್ನೆ ಪತ್ರಿಕೆಯ ಸ್ವರೂಪದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲೂ ಭಾರತದ ಇತಿಹಾಸ ದ್ವಿತೀಯ ಪಿ ಯು ಸಿಗೆ ನಿಗದಿಪಡಿಸಿರುವಂತಹ ಭಾರತದ ಇತಿಹಾಸದ ಮೇಲಿನ ಪ್ರಶ್ನೆ ಪತ್ರಿಕೆಯ ಸರಳೀಕರಣ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಈಗ ಹೊಸದಾಗಿ ಸೇರ್ಪಡೆ ಮಾಡಿರುವಂಥದ್ದು ಮೊದಲ ವಿಭಾಗದಲ್ಲಿ, ಪ್ರಶ್ನೆ ಪತ್ರಿಕೆಯ ಮೊದಲ ಭಾಗದಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಅದರಲ್ಲಿ ನಾಲ್ಕು ಉತ್ತರಗಳು ಪ್ರಶ್ನೆ ಪತ್ರಿಕೆಯಲ್ಲೇ ಇರುತ್ತೆ. ಆ ನಾಲ್ಕು ಪ್ರಶ್ನೆಗಳ ಪೈಕಿ ಒಂದು ಪ್ರಶ್ನೆಗೆ ಪೂರಕವಾಗಿ ನಾಲ್ಕು ಉತ್ತರಗಳಿರ್ತವೆ. ಅದರಲ್ಲಿ ಮೂರು ಉತ್ತರಗಳು ತಪ್ಪಾಗಿದ್ದು ಒಂದು ಉತ್ತರ ಸರಿಯಾಗಿರ್ತದೆ. ಆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದಷ್ಟೇ ನಿಮ್ಮ ಕೆಲಸ. ಆದರೆ ನೀವು ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದರೆ ಮಾತ್ರ. ಮೊದಲು ಒಂದು ಅಂಕದ್ದು ಹತ್ತು ಪ್ರಶ್ನೆಗಳಿರ್ತಿತ್ತು, ಆವಾಗ ನೀವು ನೆನಪಿಸ್ಕೊಂಡು ಬರಿಬೇಕಾಗಿತ್ತು. ಈಗ ಹಂಗಲ್ಲ, ನೀವು ಓದಿದ್ದಾಗ ಅದು ನೆನಪಿಗೆ ಬರದೇ ಇದ್ರೂ ಕೂಡ ಅಲ್ಲಿ ನಾಲ್ಕು ಅಂಕಗಳು, ನಾಲ್ಕು ಉತ್ತರಗಳು ಅಲ್ಲಿ ಇರ್ತವೆ. ಆ ನಾಲ್ಕು ಉತ್ತರಗಳ ಪೈಕಿ ಒಂದು ಸರಿ ಇರ್ತದೆ. ಆ ಸರಿಯಾದದ್ದು ನೀವು ಓದಿದ್ರೆ ಅದು ನೆನಪು ನಿಮಗೆ ತಕ್ಷಣ ಹೊಳೆಯುತ್ತೆ, ಅದನ್ನ ನೀವು ಬರೀತೀರ. ಇದರಿಂದ ನೀವು ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಈ ಒಂದು ಸರಳೀಕರಣಗೊಂಡ ಈ ಪ್ರಶ್ನೆ ಪತ್ರಿಕೆಯ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಹೆಚ್ಚಿನ ಅಂಕಗಳನ್ನು ಗಳಿಸೋದಕ್ಕೆ, ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗೋದಕ್ಕೆ ಅನುಕೂಲ ಆಗುತ್ತೆ. ಇದು ಇತಿಹಾಸದ ಅಷ್ಟೇ ಅಲ್ಲ, ಎಲ್ಲ ವಸ್ತು ವಿಷಯದ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ಕೂಡ ಬದಲಾಯಿಸಿದರೆ ಮತ್ತು ಅತ್ಯಂತ ಸರಳೀಕರಣಗೊಳಿಸಿದರೆ ಅದು ನಿಮಗೆ ಉಪಯೋಗ ಆಗುತ್ತೆ. ಇಂಥ ಹತ್ತು ಪ್ರಶ್ನೆಗಳಕ್ಕೆ ತಲಾ ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ ಇರುತ್ತೆ. ಹತ್ತು ಅಂಕಗಳನ್ನು ನೀವು ಅತ್ಯಂತ ಸರಳವಾಗಿ, ಅತ್ಯಂತ ಸುಲಭವಾಗಿ ಪಡೆದುಕೊಳ್ಳಬಹುದು. ಆದರೆ ಅಧ್ಯಯನಶೀಲತೆ ಬಹಳ ಮುಖ್ಯ ಇರುತ್ತೆ. ಅದರ ನೆಕ್ ಮುಂದು ಭಾಗದಲ್ಲಿ ಬಿಟ್ಟ ಸ್ಥಳವನ್ನು ತುಂಬಿರಿ. ಇದು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಇರಲಿಲ್ಲ, ಇದನ್ನು ಹೊಸದಾಗಿ ಸೇರ್ಪಡೆ ಮಾಡಿದ್ದಾರೆ. ಆ ಬಿಟ್ಟ ಸ್ಥಳವನ್ನು ತುಂಬಿ ಅಂದ ತಕ್ಷಣ ಅದು ನೀವು ನೆನಪಿಸ್ಕೋಬೇಕಾಗಿಲ್ಲ, ಉತ್ತರ ಅಲ್ಲೇ ಇರುತ್ತದೆ, ಮೇಲ್ಭಾಗದಲ್ಲೇ ಕೊಟ್ಬಿಟ್ಟಿರ್ತಾರೆ. ಬಿಟ್ಟ ಸ್ಥಳವನ್ನು ಕೊಟ್ಟಿರುವ ಉತ್ತರಗಳ ಪೈಕಿ ಸೂಕ್ತವಾದ ಉತ್ತರವನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿ ಅಂತ ಉತ್ತರ ಅಲ್ಲೇ ಇರುತ್ತೆ. ನೀವು ಓದಿದ್ರೆ ತಕ್ಷಣ ಹೊಳೆಯುತ್ತೆ. ಅದರಿಂದ ಈ ಈ ಭಾಗವು ಕೂಡ ನಿಮಗೆ ಐದು ಅಂಕಗಳುಗಳನ್ನು ಗಳಿಸೋದಕ್ಕೆ ಹೆಚ್ಚು ಅನುಕೂಲ ಆಗಿದೆ. ನೆನ್ಪಿಟ್ಕೊಳ್ಳಿ, ಓದೋದಂತೂ ಅಧ್ಯಯನಶೀಲತೆ ಅಂತೂ ಇರಲೇಬೇಕು. ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅದು ಮೊದಲೂ ಇತ್ತು, ಈಗೂ ಅದನ್ನು ಮೊದಲು ಹತ್ತಿತ್ತು, ಈಗ ಐದು ಅಂಕಗಳಿಗೆ ಸೇರ್ಪಡೆಯಾಗಿದ್ದಾರೆ. ಇದು ನೀವು ಓದಿದ್ರೆ ತಕ್ಷಣ ಉತ್ತರ ಹೊಳೆಯುತ್ತೆ. ಉತ್ತರವನ್ನು ನೀವು ತುಂಬ ಸುಲಭವಾಗಿ ಬರಿಬೋದು ಮತ್ತು ಅಂಕವನ್ನು ಅತ್ಯಂತ ಸುಲಭ ರೀತಿಯಲ್ಲಿ ಪಡೆದುಕೊಳ್ಬೋದು. ಈಗ ನಾಲ್ಕು ಸರಿ ಉತ್ತರ, ನಾಲ್ಕು ಉತ್ತರಗಳ ಪೈಕಿ ಒಂದನ್ನು ಆಯ್ಕೆ ಮಾಡಿಕೊಳ್ಳೋದು ಹತ್ತು ಅಂಕದ್ದು, ಮತ್ತು ಬಿಟ್ಟ ಸ್ಥಳವನ್ನು ತುಂಬಿ ಐದು ಅಂಕದ್ದು, ಹತ್ತು ಐದು ಹದಿನೈದು ಆಯಿತು. ಒಂದು ವಾಕ್ಯದ ಬರೆಯಿರಿ ಐದು, ಇಷ್ಟು ಸೇರಿ ಇಪ್ಪತ್ತು ಅಂಕಗಳು ಆಯಿತು. ಇನ್ನು ಎರಡು ವಾಕ್ಯದಲ್ಲಿ ಉತ್ತರಿಸಿ, ಅದು ಮೊದಲ ಪ್ರಶ್ನೆ ಪತ್ರಿಕೆಯಲ್ಲೂ ಇತ್ತು, ಈಗಲೂ ಇದೆ. ಈ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋದು ಹತ್ತಿರ್ತವೆ, ಒಂದಕ್ಕೆ ಎರಡು ಅಂಕಗಳು, ಹತ್ತೆರಡಲಿ ಇಪ್ಪತ್ತು, ಅಲ್ಲಿಗೆ ಒಟ್ಟಾಗಿ ನಲವತ್ತು ಅಂಕಗಳು ಆಯಿತು. ಇದ್ರ ಜೊತೆ ಹೊಂದಿಸಿ ಬರೆಯಿರಿ ಮೊದಲು ಇತ್ತು, ಈಗೂ ಇದೆ. ಹೊಂದಿಸಿ ಬರೆಯಿರಿ ಹೇಗೆ? ಇದು ಅತ್ಯಂತ ಸುಲಭ, ನೀವು ಹೊಂದಿಸ್ಕೊಂಡೇ ಓದ್ಬಿಡ್ಬೇಕು ಮೊದಲು. ಈಗ ಉದಾಹರಣೆಗೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಯಾವ ಯುದ್ಧ, ಯಾವ ಸಂಗ್ರಾಮ ನಡೆಯಿತು, ಯಾವ ದಂಗೆ ಆಯಿತು? ಭಾರತದ ಮೊದಲ ಸಂಗ್ರಾಮ ನಡೆಯಿತು, ಸಿಪಾಯಿ ದಂಗೆ ನಡೆಯಿತು ಅಂತ. ಅದನ್ನು ಆ ಥರ ಅಂದ್ಕೊಳ್ಳೋ ಬದಲು ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಹಂಗೆ ಕೂಡ್ಸ್ಕೊಂಡು ಕೂಡ್ಸ್ಕೊಂಡು ಓದ್ಕೊಬಿಡ್ಬೇಕು. ಇವಾಗ ಸತ್ಯ ಅಂದ ತಕ್ಷಣ ನಮ್ಗೆ ಯಾರು ನೆನಪಾಗ್ತಾರೆ? ಹರಿಶ್ಚಂದ್ರ ನೆನಪಾಗ್ತಾರೆ. ಸತ್ಯ ಬಿಟ್ಟು ಹರಿಶ್ಚಂದ್ರ ಇಲ್ಲ, ಹರಿಶ್ಚಂದ್ರ ಬಿಟ್ಟು ಸತ್ಯ ಇಲ್ಲ. ಆ ಥರ ಎರಡನ್ನೂ ಕೂಡ್ಸ್ಕೊಂಡು ಕೂಡ್ಸ್ಕೊಂಡೆ ನೆನಪಿನಲ್ಲಿ ಇಟ್ಕೊಬಿಟ್ರೆ ಹೊಂದಿಸಿ ಬರೆಯೋದು ತುಂಬ ಸರಳ, ತುಂಬ ಸುಲಭ. ಇದು ಬಹಳ ಮುಖ್ಯವಾದದ್ದು. ಇದನ್ನು ಕೂಡ ಅಧ್ಯಯನ ಮಾಡಿ ಇದರಿಂದ ಐದು ಅಂಕ ಪಡ್ಕೊಳ್ಳಿ. ಅಲ್ಲಿಗೆ ಒಟ್ಟು ನಲವತ್ತೈದು ಅಂಕಗಳಾಯಿತು. ಇನ್ನು ಐದು ಅಂಕದ್ದು ಮೊದಲು ಆರು ಪ್ರಶ್ನೆಗಳನ್ನು ಕೇಳ್ತಿದ್ರು, ಆರೈದ್ಲಿ ಮೂವತ್ತು ಅಂತ ಇರ್ತಿತ್ತು, ಆ ಮೂವತ್ತು ಅಂಕಗಳಿರ್ತಿತ್ತು. ಈಗ ಹತ್ತು ಅಂಕಗಳು ಕಡಿಮೆ ಮಾಡಿದ್ದಾರೆ. ಅದೇ ಹತ್ತು ಅಂಕಗಳನ್ನು ಬಿಟ್ಟ ಸ್ಥಳ ಮತ್ತು ನಾಲ್ಕು ಆಯ್ಕೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಹಂಚಿದ್ದಾರೆ. ಅದರಲ್ಲಿ ಐದು ಅಂಕ, ಐದು ನಾಲ್ಕಲಿ ಇಪ್ಪತ್ತು, ಇಪ್ಪತ್ತು ಅಂಕಗಳು ಸೇರ್ಪಡೆಯಾದರೆ ಅಲ್ಲಿಗೆ ಅರವತ್ತೈದು ಅಂಕಗಳು ಆಯಿತು. ಇದು ಪ್ರಬಂಧ ಮಾದರಿಯ ಪ್ರಶ್ನೆ ಪತ್ರಿಕೆ. ನಿಮಗೆ ನಿಮ್ಮ ಅಧ್ಯಾಪಕರು ಪಾಠ ಪ್ರವಚನ ಮಾಡುವಾಗ ಈ ಪ್ರಶ್ನೆ ಬಹಳ ಮುಖ್ಯವಾದದ್ದು, ಓದ್ಕೊಳ್ಳಿ ಅಂತ ಹೇಳಿರ್ತಾರೆ. ನೀವು ಬಹಳ ಅದನ್ನು ಮನನ ಮಾಡ್ಕೋಬೇಕು. ಗಟ್ಟು ಮಾಡೋದಕ್ಕಿಂತ ಮನನ ಮಾಡಿಕೊಂಡ್ರೆ ಒಳ್ಳೆಯದು. ವಿಚಾರವನ್ನು ಚೆನ್ನಾಗಿ ಗ್ರಹಿಸಿ ಅದನ್ನು ಮನನ ಮಾಡಿಕೊಂಡ್ರೆ ಸೂಕ್ತ ಸಂದರ್ಭದಲ್ಲಿ, ಪರೀಕ್ಷಾ ಸಂದರ್ಭದಲ್ಲಿ ಬರುತ್ತೆ. ಇದಕ್ಕೂ ಹೆಚ್ಚು ಏನು ಅಂದರೆ ಮನಸ್ಸನ್ನು ನೀವು ಅತ್ಯಂತ ನಿರಾಳವಾಗಿ ಇಟ್ಕೋಬೇಕು. ನಿಮ್ಮ ಮನಸ್ಸು ನಿರಾಳವಾಗಿರಬೇಕು, ನಿರಾತಂಕವಾಗಿರಬೇಕು, ನಿಶ್ಚಿಂತೆಯಾಗಿರಬೇಕು. ಈಗಿದ್ದಾಗ ಮಾತ್ರ ನೀವು ಓದಿದ ಉತ್ತರಗಳನ್ನು ಅತ್ಯಂತ ಸುಲಭವಾಗಿ, ಸರಾಗವಾಗಿ ಬರ್ಕೊಂಡು ಹೋಗ್ಬೋದು. ಇಲ್ಲಿ ಮನಸ್ಸು ಬಹಳ ಮುಖ್ಯ. ಮನಸ್ಸನ್ನು ಹದವಾಗಿಟ್ಕೊಳ್ಳೋದು ಬಹಳ ಮುಖ್ಯ ಬಹಳ ಮುಖ್ಯ. ಅದನ್ನು ಆತಂಕಕ್ಕೆ ಒಳಪಡಿಸೋದು, ಕಳವಳ ಒಳಪಡಿಸೋದು ಯಾವುದೂ ನಿಮ್ಮ ಮನಸ್ಸಲ್ಲಿ ಬರಬಾರ್ದು. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಪರೀಕ್ಷಾ ಕೇಂದ್ರಕ್ಕೆ ತೆರಳುವ ಮೊದಲು ಪೆನ್ನು, ಅದಕ್ಕೆ ಬೇಕಾದಂಥ ಸೆಂಟರ್ನಲ್ಲಿ, ಕೇಂದ್ರದಲ್ಲಿ ಕೇಳುವಂತಹ ಹಾಲ್ ಟಿಕೆಟು, ಇದನ್ನೆಲ್ಲ ನೀವು ತಗೊಂಡೋಗ್ಬೇಕು. ಒಂದಕ್ಕಿಂತ ಹೆಚ್ಚು ಎರಡು ಪೆನ್ನುಗಳಿದ್ದರೆ ಬಹಳ ಮುಖ್ಯ. ಮತ್ತು ಐದು ಅಂಕದ್ದು ಇಪ್ಪತ್ತಾಯಿತು, ಅಲ್ಲಿಗೆ ನಲವತ್ತೈದು ಪ್ಲಸ್ ಇಪ್ಪತ್ತು ಅರವತ್ತೈದು ಅಂಕಗಳಾಯಿತು. ಇನ್ನು ಹತ್ತು ಅಂಕದ ಎರಡು ಪ್ರಶ್ನೆಗಳನ್ನು ಮೊದಲ ಪ್ರಶ್ನೆ ಪತ್ರಿಕೆಯಲ್ಲೂ ಹಳೆ ಪ್ರಶ್ನೆ ಪತ್ರಿಕೆಯಲ್ಲೂ ಇದು ಇತ್ತು. ಈಗ ಹತ್ತೆರಡು ಇಪ್ಪತ್ತು ಅದು ಕೂಡ ಇದೆ. ಇದು ದೊಡ್ಡ ಸು ದೀರ್ಘವಾದ ಉತ್ತರವನ್ನು ಬಯಸುವಂಥ ಒಂದು ಪ್ರಶ್ನೆಗಳು. ಹತ್ತೆರಡು ಇಪ್ಪತ್ತು ಆಗುತ್ತೆ. ಅಲ್ಲಿಗೆ ಎಲ್ಲ ಸೇರಿ ಎಂಬತ್ತೈದು ಅಂಕಗಳಾಯಿತು. ಅದ್ರ ಜೊತೆ ಕಾಲಾನುಕ್ರಮಣಿಕೆ, ಯಾವುದಾದ್ಮೇಲೆ ಯಾವ ಘಟನೆ ಸಂಭವಿಸಿತು, ಅಲ್ಲಿ ಇಲ್ಲಿ ಹಿಂದೆ ಮುಂದೆ ಮಾಡಿ ಕೊಟ್ಟಿರ್ತಾರೆ ನಿಮ್ಮನ್ನು ಕನ್ಫ್ಯೂಸ್ ಮಾಡೋದಕ್ಕೆ. ಅದನ್ನು ಕ್ರಮಬದ್ಧವಾದ ರೀತಿಯಲ್ಲಿ ಯಾವ ಘಟನೆ ಆದ ನಂತರ ಯಾವ ಘಟನೆ ನಡೀತು, ಇದು ಬಹಳ ಇದು ಒಂದು ಪ್ರಶ್ನೆ ಏನಾದರೂ ನೀವು ಹಿಂದೆ ಮುಂದೆ ಮಾಡ್ತು ಅಂದರೆ ಎರಡು ಅಂಕ ಹೋಗ್ಬಿಡುತ್ತೆ. ಅದರಿಂದ ಬಹಳ ಎಚ್ಚರಿಕೆಯಿಂದ ಕಾಲಾನುಕ್ರಮಣಿಕೆಯನ್ನು ಬರೆಯಿರಿ, ಐದು ಅಂಕಗಳನ್ನು ಗಳಿಸಿ. ಅಲ್ಲಿಗೆ ಒಟ್ಟು ತೊಂಬತ್ತು ಅಂಕಗಳಾಯಿತು. ಇನ್ನು ಕೊನೆ ಪ್ರಶ್ನೆ ಅಂತಂದರೆ ಭೂಪಟ. ಕೊಟ್ಟ ಐತಿಹಾಸಿಕ ಸ್ಥಳಗಳನ್ನು ನಿಮಗೆ ನೀಡಿರುವ ಭೂಪಟದಲ್ಲಿ, ಭಾರತದ ಭೂಪಟದಲ್ಲಿ ಗುರುತಿಸಿ ಪ್ರತಿಯೊಂದು ಸ್ಥಳದ ಬಗ್ಗೆ ಒಂದು ಅಥವಾ ಎರಡು ವಾಕ್ಯದಲ್ಲಿ ಐತಿಹಾಸಿಕ ಮಹತ್ವವನ್ನು ಬರೆಯಿರಿ. ಐತಿಹಾಸಿಕ ಮಹತ್ವವನ್ನು ಬರಿಬೇಕು. ಬೇಲೂರು ಅಂತ ಕೇಳಿದ್ರೆ ಬೇಲೂರು ಕರ್ನಾಟಕದಲ್ಲಿದೆ ಮತ್ತು ಹಾಸನ ಜಿಲ್ಲೆಯಲ್ಲಿದೆ, ಅದು ಉತ್ತರ ಅಲ್ಲ. ಅದು ಬೇಲೂರಲ್ಲೂ ಹಾಸನ ಜಿಲ್ಲೆಯಲ್ಲಿರೋದು ಸತ್ಯ, ಕರ್ನಾಟಕ ರಾಜ್ಯಕ್ಕೆ ಸೇರಿರೋದು ಸತ್ಯ, ಆದರೆ ಅದು ಉತ್ತರ ಆಗೋದಿಲ್ಲ. ಬೇಲೂರು ಹಾಸನ ಜಿಲ್ಲೆಗೆ ಸೇರಿದ್ದು, ಅಲ್ಲಿ ಹೊಯ್ಸಳರ ಕಾಲದ ಸುಂದರವಾದ ಚೆನ್ನಕೇಶವ ದೇವಾಲಯವಿದೆ ಅಂತ ಬರೆದಾಗ ಅದಕ್ಕೆ ಮಹತ್ವ. ಹಳೆಬೀಡು, ಹಳೆಬೀಡು ಇದು ಕರ್ನಾಟಕದಲ್ಲಿದೆ, ಭಾರತದಲ್ಲಿದೆ, ಅದು ಉತ್ತರ ಅಲ್ಲ. ಇದು ಬೇಲೂರು, ಹಳೆಬೀಡು ಇವು ಹಿಂದೆ ದೋರ ಸಮುದ್ರ ಎಂದು ಕರೆಯುತ್ತಿದ್ದರು, ಹೊಯ್ಸಳರ ರಾಜಧಾನಿಯಾಗಿತ್ತು. ಅದು ಐತಿಹಾಸಿಕ ಮಹತ್ವವನ್ನು ಬರಿಬೇಕು. ಆಗ್ರಾ ಅಂತ ಕೇಳಿದ ತಕ್ಷಣ ಅಲ್ಲಿದೆ ಇಲ್ಲಿದೆ ಅಲ್ಲ, ಆಗ್ರಾದಲ್ಲಿ ತಾಜ್ ಮಹಲ್ ಇದೆ, ಅದು ಉತ್ತರ. ಹಂಗೆ ಯಾವುದೇ ಒಂದು ಸ್ಥಳದ ಐತಿಹಾಸಿಕ ಮಹತ್ವವನ್ನು ಬರಿಬೇಕು. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಇದು ಅತ್ಯಂತ ಸುಲಭವಾಗಿ ಹತ್ತು ಅಂಕಗಳನ್ನು ಗಳಿಸ್ಬೋದು. ಒಟ್ಟು ನೂರು ಅಂಕಗಳು ನಿಮಗೆ ಲಭ್ಯ ಆಗುತ್ತೆ. ಈಗ ಅತ್ಯಂತ ಸರಳೀಕರಣಗೊಳಿಸಿದ್ದಾರೆ, ಸುಲಭೀಕರಣಗೊಳಿಸಿದ್ದಾರೆ ನಿಮ್ಮ ಅನುಕೂಲಕ್ಕಾಗಿ. ಎಲ್ಲರೂ ಕೂಡ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಬಹುದು. ಇಲ್ಲಿಗೆ ಮುಖ್ಯ ಅಧ್ಯಯನಶೀಲತೆ ಬಹಳ ಮುಖ್ಯ. ಆದರೆ ಪ್ರಶ್ನೆಯ ಸ್ವರೂಪ ಅಂತೂ ಅತ್ಯಂತ ಸುಲಭ ರೀತಿಯಲ್ಲಿದೆ. ವಿದ್ಯಾರ್ಥಿಗಳೇ, ನಿಮಗೆ ಶುಭವಾಗಲಿ. ನೀವು ಹೊಸ ಪ್ರಶ್ನೆ ಮಾದರಿಯನ್ನು ಅನುಸರಿಸಿ ಅಧ್ಯಯನವನ್ನು ಪ್ರಾರಂಭಿಸಿ, ಈಗಿನಿಂದಲೇ ಪ್ರಾರಂಭಿಸಿ ಹೆಚ್ಚು ಅಂಕಗಳನ್ನು ಗಳಿಸುವಂತಾಗಲಿ, ಅತ್ಯುನ್ನತ ಶ್ರೇಣಿಯಲ್ಲಿ ನೀವು ಪಾಸಾಗುವಂತಾಗಲಿ ಅಂತ ಹಾರೈಸುತ್ತಾ ನಿಮಗೆ ಮತ್ತೊಮ್ಮೆ ಶುಭ ಕೋರುತ್ತಾ ನಿಮಗೆ ನಮಸ್ಕಾರ ಹೇಳ್ತೇನೆ. ಒಳ್ಳೆಯದಾಗಲಿ ವಿದ್ಯಾರ್ಥಿಗಳೇ.